ನಿನ್ನೆ ಬೆಳಗ್ಗೆ ಶ್ರೀರಾಮನಿಗಾಗಿ ಹೋಮ ಹವನ, ರಾತ್ರಿ ಅದೇ ಹೋಮಕುಂಡದಲ್ಲಿ ಫುಲ್ ಪಾರ್ಟಿ. ಹೋಮಕುಂಡದಲ್ಲಿ ಬೆಂಕಿ ಹಾಕಿ ಫುಲ್ ಪಾರ್ಟಿ ಮಾಡಿದ ಕಿರಾತಕರು. ಕುಂಡದಲ್ಲಿ ಮದ್ಯದ ಪೌಚ್, ಬಾಟಲಿಗಳು ಪತ್ತೆ. ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನದಲ್ಲಿ ಘಟನೆ. ಚಿಕ್ಕಮಗಳೂರು ತಾಲೂಕಿನ ಕೂದುವಳ್ಳಿಯ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ರಾಮತಾರಕ ಹೋಮವನ್ನು ನಡೆಸಲಾಗಿತ್ತು. ತಡರಾತ್ರಿ ಅದೇ ಕುಂಡದಲ್ಲಿ ಫೈರ್ ಪಾರ್ಟಿ ನಡೆದಿದೆ. ದೇವರ ಸೀರೆಯನ್ನೇ ಹೊದ್ದು ಮಲಗಿದ್ದಾರೆ ದುಷ್ಕರ್ಮಿಗಳು. ಸ್ಥಳಕ್ಕೆ ಆಲ್ದೂರು ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ. ನಿನ್ನೆ ಇಡೀ ದಿನ ಶ್ರೀರಾಮನಿಗೆ ಹೋಮ ಹವನಗಳು ನಡೆದಿದೆ. ದೇಶದಾದ್ಯಂತ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯ ಕಾರ್ಯ ನಡೆಯಿತು. ಅದಕ್ಕಾಗಿ ದೇಶದಾದ್ಯಂತ ಪೂಜೆ ಪುನಸ್ಕಾರಗಳು ನಡೆದವು. ಜನರೆಲ್ಲರೂ ಕೂಡ ಶ್ರೀರಾಮನ ಪುಣ್ಯ ಸ್ಮರಣೆಯಲ್ಲಿ ತೊಡಗಿದ್ರು. ಅದರಂತೆ ಕಾಫಿನಾಡು ಚಿಕ್ಕಮಗಳೂರಿನಲ್ಲೂ ಕೂಡ ಶ್ರೀರಾಮನಿಗಾಗಿ ಹೋಮ ಹವನಗಳು ನಡೆಯಿತು. ಆದರೆ ಹಗಲಿಡೀ ಶ್ರೀರಾಮನಿಗಾಗಿ ಹೋಮ ಹವನ ನಡೆದ್ರೆ ರಾತ್ರಿ ಅದೇ ಹೋಮಕುಂಡದಲ್ಲಿ ಫುಲ್ ಪಾರ್ಟಿ ಮಾಡಿದ್ದಾರೆ. ಹೋಮಕುಂಡದಲ್ಲೇ ಬೆಂಕಿ ಹಾಕಿ ಫುಲ್ ಪಾರ್ಟಿ ಮಾಡಿದ್ದಾರೆ ಕಿರಾತಕರು. ಇದಕ್ಕೆ ಸಾಕ್ಷಿ ಅನ್ನುವಂತೆ ಹೋಮಕುಂಡದಲ್ಲಿ ಮದ್ಯದ ಪೌಚ್ ಹಾಗೆ ಬಾಟಲಿಗಳು ಕೂಡ ಪತ್ತೆಯಾಗಿದೆ. ಇಲ್ಲಿನ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನದಲ್ಲಿ ಇಂಥದ್ದೊಂದು ಹೀನ ಕೃತ್ಯವನ್ನ ಮಾಡಿದ್ದಾರೆ ಪಾಪಿಗಳು. ಚಿಕ್ಕಮಗಳೂರು ತಾಲೂಕಿನ ಕೂದುವಳ್ಳಿಯ ದೇವಸ್ಥಾನ ಇದು. ಇಂಥ ದೇವಸ್ಥಾನದಲ್ಲಿಯೇ ಪಾಪಿಗಳು ಇಂಥ ಕೃತ್ಯವನ್ನ ಎಸಗಿದ್ದಾರೆ. ಪ್ರಾಣ ಪ್ರತಿಷ್ಠಾಪನೆ ಪ್ರಯುಕ್ತ ರಾಮತಾರಕ ಹೋಮವನ್ನ ನಡೆಸಲಾಗಿತ್ತು. ತಡರಾತ್ರಿ ಅದೇ ಹೋಮಕುಂಡದಲ್ಲಿ ಪಾರ್ಟಿ ಮಾಡಿದ್ದಾರೆ. ಅಲ್ಲೇ ಭರ್ಜರಿಯಾಗಿಯೇ ಪಾರ್ಟಿಯನ್ನ ಮಾಡಿದ್ದಾರೆ ಕಿರಾತಕರು. ತಡರಾತ್ರಿ ಅಲ್ಲಿ ಪಾರ್ಟಿ ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿಗಳು ಕೂಡ ಸಾಕಷ್ಟು ಲಭಿಸಿದೆ. ಇನ್ನು ಪಾಪಿಗಳು ದೇವರ ಸೀರೆಯನ್ನೇ ಹೊದ್ದು ಮಲಗಿದ್ದಾರೆ. ಸ್ಥಳಕ್ಕೆ ಈಗಾಗಲೇ ಆಲ್ದೂರು ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಕೂಡ ನಡೆಸಿದ್ದಾರೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರು ಮಾತನಾಡಿದ್ದಾರೆ. ಬನ್ನಿ, ಅವರು ಏನ್ ಹೇಳಿದ್ದಾರೆ ಅಂತ ಕೇಳೋಣ.
ಆ ಹೋಮದ ಭಸ್ಮವನ್ನು ತಗೊಳಕ್ಕೆ ಅಂತ ಭಕ್ತಾದಿಗಳು ಹೋದಾಗ ಅಲ್ಲಿ ದುಷ್ಕರ್ಮಿಗಳು ರಾಮನ ನಾಮವನ್ನ ಶೂ ಕಾಲಲ್ಲಿ ಒರೆಸಿ ಡ್ರಿಂಕ್ಸ್ ಬಾಟ್ಲು, ಏನು ಡ್ರಿಂಕ್ಸ್ ಬಾಟ್ಲ್ಗಳನ್ನೆಲ್ಲ ಹೋಮದ ಕುಂಡದೊಳಗೆ ಹಾಕಿ ಸುಟ್ಟು ಅಲ್ಲಿರ್ತಕ್ಕಂತಹ ಸೌದೆಗಳನ್ನು ಮತ್ತೆ ಹಾಕಿ ಅದು ಫೈರ್ ಕ್ಯಾಂಪ್ ಮಾಡಿಕೊಂಡು ಯೂಸ್ ಮಾಡಿಕೊಂಡು ಪುರಿ ಖಾರ ಎಲ್ಲ ಚೆಲ್ಲಾಡಿ ಅಲ್ಲಿರ್ತಕ್ಕಂತಹ ಸೀರೆಗಳನ್ನ, ಅಲ್ಲಿ ದೇವ್ರ ಸೀರೆಗಳನ್ನು ತಂದು ಅದ್ರ ಮೇಲೆ ಮಲಗಿ ದುಷ್ಕರ್ಮಿಗಳು ಭಾರಿ ಕೆಟ್ಟ ರೀತಿಯಲ್ಲಿ ಅಟ್ಟಹಾಸನ ಮೆರೆದಿದ್ದಾರೆ. ಆ ನಂತರ ಎಲ್ಲರೂ ಹೋದ್ಮೇಲೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀವಿ ಈಗ.
ಓಕೆ.
ಅವರು ಕೂಡ ಬಂದು ಮಾತು ಮಾಡ್ಕೊಂಡು ಹೋಗಿದ್ದಾರೆ.
ಅವರು ಒಂದ್ ಮೂರ್ನಾಲ್ಕು ಜನ ಮಾಡಿರ್ತಾರೆ ಇವರು ದುಷ್ಕರ್ಮಿಗಳು. ಅವರು ಅನ್ಯ ಧರ್ಮೀಯರಲ್ಲ, ಧರ್ಮೀಯರೇ ಇರ್ಬೋದು ಅಂತ ಅವ್ರ ಅನಿಸಿಕೆ.
ಓಕೆ, ಯಾರ ಮೇಲಾದ್ರು ಅನುಮಾನ ಇದೆಯಾ ಅಂತ?
ನಮ್ಗೆ ಯಾರ ಮೇಲೂ ಅನುಮಾನ ಇಲ್ಲ. ಈಗ ಆಲ್ಮೋಸ್ಟ್ ಊರ ಗ್ರಾಮಸ್ಥರು ಯಾರ ಮೇಲೂ ಅನುಮಾನ ಪಡೋ ರೀತಿಲಿ ಯಾವ್ದು ನಡ್ಕೊಂಡಿಲ್ಲ.
ಓಕೆ.
ಹಾಗಾಗಿ ಯಾವ್ದು ಅನುಮಾನ ಆಗಿಲ್ಲ ಇದುವರೆಗೂ. ಇನ್ ಸ್ಟೇಷನ್ ಮುಖಾಂತರ ಏನಾದ್ರು ಗೊತ್ತಾದ್ರೆ ಗೊತ್ತಾಗ್ಬೋದು.
ಥೆಫ್ಟೇನೂ ಆಗಿಲ್ಲ, ಥೆಫ್ಟೇನೂ ಆಗಿಲ್ಲ. ಯಾರೋ ಕುಡಿದು ಬಂದು ಚಳಿಗೆ ಅದನ್ನು ಸ್ಯಾರಿನ ಹೊತ್ಕೊಂಡು ಮಲ್ಕೊಂಡು ಕುಡ್ದಿದ್ದಾರೆ ಅನ್ನೋದಷ್ಟೇ ಡೌಟ್ ಇದೆ. ನೋಡ್ತೀವಿ, ಟವರ್ ಡಂಪ್ ಹಾಕಿ ನೋಡಿ, ಇಲ್ಲ ನಿಯರೆಸ್ಟ್ CCTV camera ಯಾವ್ದಾದ್ರು ಇದ್ದರೆ ಚೆಕ್ ಮಾಡಿ ತಿಳಿಸ್ತೀವಿ.
ಈಗ ಅನ್ಯ ಧರ್ಮಿಗಳ ಧರ್ಮಿಗಳ ಕನ್ಫರ್ಮ್.
ಧರ್ಮಿಗಳ. ಅನ್ಯ ಧರ್ಮಿಗಳಾಗಿದ್ದಿದ್ರೆ ಈ ಥರ ಅನ್ಯ ಧರ್ಮಿಗಳದ್ದು ಈಗ ನೀವು ಆಲ್ರೆಡಿ ಇಲ್ಲಿ ಸರೌಂಡಿಂಗಲ್ಲಿ ಗೊತ್ತು ನಿಮಗೆ ಅನ್ಯ ಧರ್ಮೀಯರು ಏನು ಮಾಡ್ತಾರೆ, ನಮ್ಮವ್ರು ಏನು ಮಾಡ್ತಾರೆ ಅಂತ. ಸೊ ಯಾರೋ ಕುಡುಕರು ಅನ್ಯ ಧರ್ಮೀಯರಾಗಿದ್ದರೆ ಬಂದ್ಬಿಟ್ಟು ಟವಲ್ ಗಿವಲ್ ಎಲ್ಲ ಹೊತ್ಕೊಳ್ಳೋದು ಬೇರೆಯವ್ರು ಮಾಡೋ ಕೆಲಸ ಅಲ್ಲ. ಸೊ ನಮ್ಮವರೇನೆ, ಅನ್ಯ ಧರ್ಮೀಯವ್ರು ಏನಲ್ಲ, ನಮ್ಮವರೇ ಮಾಡಿರೋದು. ಕುಡ್ದಿದ್ದಾನೆ, ಕುಡಿದು ಬಂದು ಅವನಿಗೆ ಶೆಲ್ಟರ್ ಬೇಕಿರುತ್ತೆ, ಚಳಿ ಇರುತ್ತೆ, ಬಂದಿದ್ದಾನೆ, ಬೆಂಕಿ ಹಾಕಿದ್ದಾನೆ, ಅಲ್ಲೇ ಪಕ್ಕದಲ್ಲಿ ಮಲಗಿದ್ದಾನೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.